ಶಾಸಕ munirathna ಕೋಟೆಗೆ ಕನಕಪುರದ ಬಂಡೆ ಎಂಟ್ರಿ. ಮೊಟ್ಟೆ ಅಖಾಡದಲ್ಲಿ DCM DK Shivakumar rounds. Rajarajeshwari ನಗರಕ್ಕೆ DCM DK Shivakumar ಧುಮುಕಿದ್ದಾರೆ. ಮೊಟ್ಟೆ ಎಸೆತ ಕೇಸ್ ಬೆನ್ನಲ್ಲೇ munirathna ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿರೋದು dk shivakumar. ಡಿಕೆಶಿ ಹವಾ ಜೋರಾಗಿದೆ. munirathna ಕ್ಷೇತ್ರದಲ್ಲಿ DCM DK Shivakumar ಸಂಚಾರವನ್ನ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಓಡಾಡಲು ಬಿಡ್ತಾ ಇಲ್ಲ ಅಂತ munirathna ಆರೋಪವನ್ನ ಮಾಡಿದ್ರು. ಡಿಕೆಶಿ ವಿರುದ್ಧವೇ ನೇರವಾಗಿ ಆರೋಪ ಮಾಡಿದ್ರು munirathna. RR ನಗರ ಕ್ಷೇತ್ರಕ್ಕೆ ಭೇಟಿ ನೀಡಿ dk shivakumar ಪರಿಶೀಲನೆಯನ್ನ ನಡೆಸಿದ್ದಾರೆ. ಹಲಗೆ ವಡೇರಹಳ್ಳಿ ದೇವಸ್ಥಾನಕ್ಕೆ ಜಮೀನು ನೀಡಿದ್ದ ಸರ್ಕಾರ ಕರುಮಾರಿಯಮ್ಮ ದೇಗುಲ ನಿರ್ಮಾಣಕ್ಕೆ 1.28 ಎಕರೆ ಜಮೀನನ್ನ ಕೊಟ್ಟಿತ್ತು. ಜಮೀನು ಪರಿಶೀಲನೆ ಮುಖೇನ munirathnaಗೆ ಶಾಕ್ ಕೊಟ್ಟಿದ್ದಾರೆ dk shivakumar. ಈ ಹಿಂದೆ ಚನ್ನಪಟ್ಟಣದಲ್ಲೂ ದೇವಸ್ಥಾನಗಳಿಗೆ ಡಿಕೆಶಿ ಭೇಟಿ ಕೊಟ್ಟಿದ್ರು. ದೇವಸ್ಥಾನಗಳ ಮೂಲಕ ಕ್ಷೇತ್ರಕ್ಕೆ ಹತ್ತಿರವಾಗಿದ್ರು ಡಿಸಿಎಂ. ಅದೇ ಫಾರ್ಮುಲಾ RR ನಗರದಲ್ಲೂ ಅನುಸರಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ, ಶಾಸಕ munirathna ಕೋಟೆಗೆ ಕನಕಪುರದ ಬಂಡೆ ಈಗ ಎಂಟ್ರಿ ಕೊಟ್ಟಿದೆ. ಮೊಟ್ಟೆ ಅಖಾಡದಲ್ಲಿ DCM DK Shivakumar ಸಂಚಾರವನ್ನ ಮಾಡಿದ್ದಾರೆ. ರಾಜರಾಜೇಶ್ವರಿ ನಗರಕ್ಕೆ DCM DK Shivakumar entry ಕೊಟ್ಟಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ರಾಜರಾಜೇಶ್ವರಿ ನಗರದ ಶಾಸಕ munirathna ಮೊನ್ನೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ತಲೆಗೆ ಮೊಟ್ಟೆಯಿಂದ ಹೊಡಿತಾರೆ ಕೆಲವರು. ಅದಾದ ನಂತರ ನೇರವಾಗಿ DCM DK Shivakumar, DK Suresh ಅವರ ವಿರುದ್ಧ ಆರೋಪವನ್ನ ಮಾಡ್ತಾರೆ. ಇದರ ಹಿಂದೆ ಇವರಿಬ್ರು ಸಹೋದರರಿದ್ದಾರೆ ಅನ್ನೋ ನಿಟ್ಟಿನಲ್ಲಿನ ಆರೋಪವನ್ನ ಮಾಡ್ತಾರೆ. ಅದಾದ ನಂತರ ಈಗ munirathna ಕ್ಷೇತ್ರದಲ್ಲಿ DCM DK Shivakumar ಸಂಚಾರವನ್ನ ಮಾಡಿರುವುದು ಬಹಳಷ್ಟು ಕುತೂಹಲವನ್ನ ಕೆರಳಿಸಿದೆ. ಕ್ಷೇತ್ರದಲ್ಲಿ ಓಡಾಡಲು ಬಿಡ್ತಾ ಇಲ್ಲ ಅಂತ munirathna ಆರೋಪವನ್ನ ಮಾಡಿದ್ರು. ಡಿಕೆಶಿ ವಿರುದ್ಧವೇ ನೇರವಾಗಿ ಆರೋಪವನ್ನ ಮಾಡಿದ್ರು munirathna. RR ನಗರ ಕ್ಷೇತ್ರಕ್ಕೆ ಭೇಟಿ ನೀಡಿ dk shivakumar ಪರಿಶೀಲನೆಯನ್ನ ನಡೆಸಿದ್ದಾರೆ. ಈಗ ಹಲಗೆ ವಡೇರಹಳ್ಳಿ ದೇವಸ್ಥಾನಕ್ಕೆ ಜಮೀನು ನೀಡಿತ್ತು ಸರ್ಕಾರ. ಕರುಮಾರಿಯಮ್ಮ ದೇಗುಲ ನಿರ್ಮಾಣಕ್ಕೆ 1.28 ಎಕರೆ ಜಮೀನನ್ನ ನೀಡಲಾಗಿತ್ತು. ಜಮೀನು ಪರಿಶೀಲನೆ ಮುಖೇನ munirathnaಗೆ ಶಾಕ್ ಕೊಟ್ಟಿದ್ದಾರೆ dk shivakumar ಅವರು. ನಿಮಗೆಲ್ಲ ಗೊತ್ತೇ ಇದೆ, ಈ ಹಿಂದೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಚನ್ನಪಟ್ಟಣದ ದೇವಸ್ಥಾನಗಳಿಗೆ ಡಿಕೆಶಿ ಅವರು ಭೇಟಿ ಕೊಟ್ಟಿದ್ರು. ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಮುಖೇನ ಅಲ್ಲಿನ ಜನರಿಗೆ ಹತ್ತಿರವಾಗಿದ್ರು. ಅದೇ ಫಾರ್ಮುಲಾ ಈಗ RR ನಗರದಲ್ಲೂ ಅನುಸರಿಸುವುದಕ್ಕೆ ಪ್ಲಾನ್ ಮಾಡಿದ್ದಾರೆ dk shivakumar ಅನ್ನೋದು ಗೊತ್ತಾಗ್ತಾ ಇದೆ.